ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಬೈಕಿಗೆ ಕಾರು ಡಿಕ್ಕಿ, ಬಾಲಕ ಸಾವು, ತಾಯಿ ಸ್ಥಿತಿ ಗಂಭೀರ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಜೈನಾಪುರ ಕ್ರಾಸ್ ಬಳಿ ನಾಲತ್ವಾಡ ಮುಖ್ಯ ರಸ್ತೆಯಲ್ಲಿ ಸೋಮವಾರ ಸಂಭವಿಸಿದ ಕಾರು ಬೈಕ್ ಡಿಕ್ಕಿಯಲ್ಲಿ ಬೈಕ್ನಲ್ಲಿದ್ದ 4 ವರ್ಷದ ಬಾಲಕ ಬಸವರಾಜ್ ಹನುಮಂತ ಮದ್ರಿ ಸಾವನ್ನಪ್ಪಿದ್ದಾರೆ. ಬೈಕ್ ಹಿಂದೆ ಕುಳಿತಿದ್ದ ತಾಯಿ ಜ್ಯೋತಿ ಮದ್ರಿ ಸ್ಥಿತಿ ಗಂಭೀರವಾಗಿ, ಬೈಕ್ ಸವಾರ ಬಸವರಾಜನ ತಂದೆ ಹನುಮಂತ ಮದ್ರಿ, ಸಹೋದರ ಸಿದ್ಧಾರ್ಥ್ ಗಂಭೀರವಾಗಿ ಗಾಯಗೊಂಡಿದ್ದು ಸಕಾಲಿಕ ಚಿಕಿತ್ಸೆಯಿಂದ ಚೇತರಿಸಿಕೊಳ್ಳುತ್ತಿದ್ದಾರೆ. ಹನುಮಂತನ ಕುಟುಂಬ ಸಮೇತ ಬೈಕ್ನಲ್ಲಿ ನಾಲತ್ವಾಡ ಪಟ್ಟಣಕ್ಕೆ ಸಂತೆ ಮಾಡಲು ಹೊರಟಿದ್ದ ಎದುರಿಗೆ ಬಂದ GA 03 H 7321 ಸಂಖ್ಯೆಯ ವೋಲ್ಸ್ ವಾಗನ್ ಕಂಪನಿಯ ಕಾರು ಡಿಕ್ಕಿ ಹೊಡೆದಿದೆ. ಡಿಕ್ಕಿಯ ರಭಸಕ್ಕೆ ಕಾರಿನ ಮುಂಭಾಗ ನಜ್ಜುಗುಜ್ಜಾಗಿದ್ದರೆ ಬೈಕ್ ರಸ್ತೆಯ ಮೇಲೆ ಬಿದ್ದು ಅದರಲ್ಲಿದ್ದು ನಾಲ್ವರು ಎತ್ತೆಂದ ರಕ್ತ ಚಿಮ್ಮಿ ಬಿದ್ದಿದ್ದಾರೆ. ತಕ್ಷಣ ದಾರಿಹೋಕರು ಎಲ್ಲ ಗಾಯಾಳುಗಳನ್ನು ನಾಲತವಾಡದ ಸರ್ಕಾರಿ ಸಮುದಾಯ ಆಸ್ಪತ್ರೆ ಕೇಂದ್ರಕ್ಕೆ ತಂದು ಚಿಕಿತ್ಸೆಗೆ ದಾಖಲಿಸಿದ್ದಾರೆ. ಅಷ್ಟರಲ್ಲಿ ಬಸವರಾಜ್ ಸಾವನ್ನಪ್ಪಿದ್ದನು. ಇನ್ನುಳಿದವರನ್ನು ಅಲ್ಲಿಂದ ತಾಲೂಕಾ ಸರ್ಕಾರಿ ಆಸ್ಪತ್ರೆಗೆ ತಂದು ಹಾಗೂ ಜ್ಯೋತಿಯನ್ನು ಹೆಚ್ಚಿನ ಚಿಕಿತ್ಸೆಗೆ ಜಿಲ್ಲಾಸ್ಪತ್ರೆಗೆ ಕಳುಹಿಸಲಾಗಿದೆ. ಮಗನನ್ನು ಕಳೆದುಕೊಂಡ ತಂದೆ ತಾಯಿ ಬಂಧುಗಳ ರೋದನ ಕರುಳು ಹಿಂಡುವಂತಿತ್ತು. ಕಾರಿನಲ್ಲಿ ನಾಲ್ವರು ಇದ್ದರು. ಒಬ್ಬರು ಹುಲಗಬಾಳ್ ತಾಂಡದವರಾಗಿದ್ದಾರೆ, ಇನ್ನಿಬ್ಬರು ಮಡಕೇಶ್ವರ ತಾಂಡದವರಿದ್ದು ಎಲ್ಲರನ್ನೂ ಪೊಲೀಸರು ವಶಕ್ಕೆ ಪಡಿಸಿಕೊಂಡಿದ್ದಾರೆ. ವಶಕ್ಕೆ ಪಡಿಸಿಕೊಂಡು ವಿಚಾರಣೆ ನಡೆಸಿದ್ದಾರೆ. ಇದು ಮುದ್ದೇಬಿಹಾಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಒಂದು ಘಟನೆಯಾಗಿದೆ.